ಜಿಲ್ಲಾ ಉಸ್ತುವಾರಿಯ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರೆ, ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರೇ, ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ರಾಜು ಸೇಠ್ ಸಾಹೇಬ್ರೆ, ಕೆಪಿಸಿಸಿಯ ಸೆಕ್ರೆಟರಿಗಳಾದಂತಹ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಪ್ರದೀಪ್ ಅಣ್ಣನವರೇ, ಕಿರಣ್ ಪಾಟೀಲ್ ಅವರೇ, ಪರಶುರಾಮ್ ದಗೆ ಅವರೇ, ಈ ಭಾಗದ ನಮ್ಮ ನಾಯಕರಾದಂತಹ ಪ್ರಭಾವತಿ ಮಾಸ್ಮಡಿ ಅವರೇ, ಲಕ್ಷ್ಮೀ ಲೋಕುರಿ ಅವರೇ, ಖುರ್ಷಿದ್ ಮುಲ್ಲಾ ಅವರೇ, ಬಸವರಾಜ್ ಶೇಗಾವಿ ಅವರೇ, ಸುನೀಲಣ್ಣ ಹನುಮಣ್ಣವರೇ, ಯುವರಾಜನ ಕದಂ ಸಾಹೇಬ್ರೆ, ಮಲ್ಲೇಶಣ್ಣ ಚೌಗ್ಲೆ ಅವರೇ, ಕಲ್ಪನಾ ಜೋಶಿ ಅವರೇ, ವಿನಯಣ್ಣ ನಾವಲಗಟ್ಟಿ ಅವರೇ, ರಾಜದೀಪ್ ಕೌಜಲ್ಗಿ ಅವರೇ, ರಮೇಶ್ ಗೋರಲ್ ಅವರೇ ಹಾಗೂ ಉಪಸ್ಥಿತರಾದಂತಹ ಎಲ್ಲ ಗುರು ಹಿರಿಯರು, ನಿಜವಾಗ್ಲೂ ಇವತ್ತು ಹೇಳ್ಬೇಕಂದ್ರೆ ಬಹಳ ಖುಷಿ ವಿಚಾರ. ನಾವು ಬಹಳ ದಿವಸದಿಂದ ನೋಡ್ತಾ ಇದ್ವಿ, ದಕ್ಷಿಣ ಭಾಗದಲ್ಲಿ ನಮ್ಮ ಪಕ್ಷವನ್ನ ಬಲಿಷ್ಠಗೊಳಿಸಬೇಕು, ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ಕೊಡಬೇಕು ಅಂತ ಹೇಳಿ ಯಾವಾಗಿದ್ರು ನಮ್ಮ ವಿಚಾರ ಇರ್ತಿತ್ತು. ಯಾವಾಗ ತಾವು ನಮ್ಮನ್ನ ಇಲ್ಲಿ ಕರೆಸ್ಕೋತಿದ್ರಿ, ಅದೇ ಒಂದು ಉದ್ದೇಶ ಇಟ್ಕೊಂಡು ನಾವು ಯಾವತ್ತಿದ್ರು ಇಲ್ಲಿ ಕೆಲಸ ಮಾಡ್ತೀವಿ. ಆದ್ರೆ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ, ನಮ್ಮ ನಾಯಕರಾದಂತ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಇವತ್ತು ನಿಜವಾಗ್ಲೂ ಕೂಡ ನಿಮ್ಮೆಲ್ಲರ ಉತ್ಸಾಹ ನೋಡಿದ್ರೆ ದಕ್ಷಿಣ ಭಾಗದಾಗ ನಮ್ಮ ಸಂಘಟನೆ ಜೋರೈತೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರುವಂತ ವಿಚಾರ, ನಮ್ಮ ಬೆಳಗಾವಿ ಲೋಕಸಭೆಯಲ್ಲಿ ಈ ಬಾರಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ನಾಯಕರಾದಂತ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು, ನಗರ ಶಾಸಕರಾದಂತ ರಾಜು ಸೇಠ್ ಸಾಹೇಬರು, ಮಹಂತೇಶ್ ಕೌಜಲ್ಗಿ ಸಾಹೇಬರು, ವಿಶ್ವಾಸಣ್ಣ ವೈದ್ಯ ಸಾಹೇಬರು ಹಾಗೂ ಅಶೋಕ್ ಪಟೇಲ್ ಸಾಹೇಬರು, ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು, ಇವರೆಲ್ಲರ ಆಶೀರ್ವಾದದಿಂದ ಇವತ್ತು ನನ್ನ ಹೆಸರು ಮುಂಚೂಣಿಯಲ್ಲಿ ಅಂತ ಕೇಳಲಿಕ್ಕೆ ಬಯಸ್ತಾ ಇದೆ. ನಾನು ಕೂಡ ಬಹಳ ಉತ್ಸಾಹಿ ಆಗಿದ್ದೀನಿ. ಅದ್ರ ಜೊತೆಗೆ ಚಿಕ್ಕೋಡಿ ಲೋಕಸಭೆಯಲ್ಲಿ ನಮ್ಮ ಪ್ರಿಯಾಂಕಾ ಅಕ್ಕನವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಬಹಳ ವಿಶ್ವಾಸದಲ್ಲಿ ಇವತ್ತು ಈ ಚುನಾವಣೆಯನ್ನು ನಾವು ಎದುರಿಸಬೇಕಾಗುತ್ತೆ. ನಮ್ಮ ಕಾರ್ಯಕರ್ತರ ಬಲಿಷ್ಠ ನೋಡಿದ್ರೆ ನಮ್ಮ ಗ್ಯಾರಂಟಿಗಳು ಏನ್ ನಮ್ಮ ನಾಯಕರು ಸನ್ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಒಂದೇನು ಚುನಾವಣೆ ಪೂರ್ವ ಏನು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು, ಆ ಐದು ಗ್ಯಾರಂಟಿಗಳು ಕೂಡ ಇವತ್ತು ಬಹಳ ಸಕ್ಸಸ್ಫುಲಿ ಪ್ರತಿಯೊಬ್ಬರ ಮನೆ ಬಾಗಿಲು ತಲುಪ್ತಾ ಇದೆ. ಇವತ್ತು ಹೇಳ್ಬೇಕಂದ್ರೆ ಸರ್ವೆ ಮಾಡಿದ್ವಿ ನಾವು. ಬರೀ ಕೆಲವು ಏರಿಯಾದಲ್ಲಿ ಸರ್ವೆ ಮಾಡಿದಾಗ ಅರ್ಥ ಆಯ್ತು, ಇವತ್ತು ಬಡವ ಜನ ನಿಜವಾಗ್ಲೂ ಬಹಳ ಖುಷಿ ಇದ್ದಾರೆ.
ಆದ್ರೆ ನಮ್ಮ ಕರ್ತವ್ಯ ಏನ? ನಾವು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಗಳು, ಶಿಸ್ತಿನ ಕಾರ್ಯಕರ್ತರು. ನಮ್ಮ ಕರ್ತವ್ಯ ಏನಂದ್ರೆ ಆ ಗ್ಯಾರಂಟಿಗಳನ್ನ ಇವತ್ತು ನಾವು ಮನೆ ಮನೆ ತಲುಪಿಸ್ಬೇಕು. ಬಹಳ ಒಳ್ಳೆ ಯೋಜನೆ ಇದೆ. ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ, ಇಡೀ ದೇಶದಾಗ ಕರ್ನಾಟಕ ರಾಜ್ಯ ಒಂದ ಎಲ್ಲಿ ಹೆಣ್ಮಕ್ಳಿಗೆ 2000 ರೂಪಾಯಿ ಸಿಗತ್ತೆ, ಎಲ್ಲಿ ಹೆಣ್ಮಕ್ಳಿಗೆ ಫ್ರೀ ಬಸ್ ಅಲ್ಲಿ ಓಡಾಡ್ತಾ ಇದ್ದಾರೆ. ಇವತ್ತು ಯುವಕರು ಕೂಡ ಯಾರ್ಯಾರು ನಿರುದ್ಯೋಗಿ ಅದಾರ, ಪ್ರತಿಯೊಬ್ಬರಿಗೂ ಕೂಡ ಯಾರು ಡಿಗ್ರಿ ಹೋಲ್ಡರ್ಸ್ ಅದಾರ, ಅವ್ರು 3000 ರೂಪಾಯಿನ ನಮ್ಮ ಸರ್ಕಾರ ಇವತ್ತು ಕೊಡ್ತಾ ಇದೆ, ಪ್ರೋತ್ಸಾಹಧನವನ್ನು ಕೊಡ್ತಾ ಇದೆ. ಈ ಎಲ್ಲಾ ಯೋಜನೆಗಳನ್ನು ನಾವು ಏನಾದ್ರೂ ಇವತ್ತಿನ ದಿವಸ ನಾವು ಜನರಿಗೆ ತಲುಪಿಸಿದ್ರೆ ನಿಜವಾಗ್ಲೂ ಕೂಡ ನಮ್ಮ ಲೋಕಸಭೆಯಲ್ಲಿ ನಾವು ಗೆಲ್ಲಿಕ್ಕೆ ನಾವು ಬಹಳ ಸುಲಭವಾಗಿ ಹೇಳ್ತೀವಿ. ನನಗೆ ಏನ್ ಬೇಜಾರಾಗ್ತದೆ ಅಂದ್ರೆ, ಒಬ್ಬ ಯುವ ಕಾರ್ಯಕರ್ತನಾಗಿ ನಾನು ಹೇಳಿ ಬಯಸ್ತೀನಿ, ಏನ್ ಬೇಜಾರಾಗ್ತದೆ, ಬಹಳ ಬಹಳ ಕಮ್ಮಿ ಅಂತರದಿಂದ ನಾವು ಹೋದ ಲೋಕಸಭೆ ಚುನಾವಣೆಯಲ್ಲಿ, ಹೋದ ಲೋಕಸಭೆ ಚುನಾವಣೆಯಲ್ಲಿ ನಾವು ಬಹಳ ಕಮ್ಮಿ ಅಂತರದಿಂದ ಗೆದ್ವಿ, ಸೋತ್ವಿ, ಸಾರಿ, ಬಹಳ ಕಡಿಮೆ ಅಂತರದಿಂದ. ಯಾಕಂದ್ರೆ ಯಾವತ್ತೂ ಕೂಡ ನಾವು ಅಷ್ಟು ಕಮ್ಮಿ ಅಂತರದಿಂದ ಸೋಲ್ತೀವಿ ಅಂತ ನಮ್ ಕನಸು ಮನಸ್ಸಿನಾಗ ಅನ್ಸಕ್ಕಿಲ್ಲ. ಬಹಳ ಪರಿಶ್ರಮ ಪಟ್ಟಿದ್ವಿ ನಾವೆಲ್ಲರೂ. ಆದ್ರೆ ನಿಮ್ಗೆ ಗೊತ್ತು ವಿರೋಧಿಗಳು ಯಾವ ತರ ಪ್ರಚಾರ ಮಾಡ್ತಾರೆ ಅಂತ ಹೇಳಿ. ಆದ್ರೆ ಈ ಬಾರಿ ನನಗನ್ನಿಸ್ತದೆ ಜನ ಬಹಳ ಹುಷಾರಾಗ್ಯಾರ. यावेळी 100% मी तुम्हाला सगळ्यांना सांगू इच्छितो, आज लोक पण फार हुशार झालेले आहेत. आज लोकांना माहिती आहे कोण उमेदवार काम करणार आहे आणि कोण उमेदवार फक्त भाषण करणार आहे. मी तुम्हाला सगळ्यांना एकच विनंती करू इच्छितो, काँग्रेस पक्षाच्या कार्यकर्त्याला आज उमेदवारकी मिळेल, जे कुणाला मिळेल, आम्हाला 100% या भागातून त्यांना लीड द्यायचं आहे. माझ्याकडून जेवढा परिश्रम होऊ शकते, जेवढं मी कार्य करू शकतो, जेवढ्या लोकांना मी भेटू शकतो, मी सगळ्यांना सगळ्यांच्या घरोघरी जाणार आहे आणि सगळ्यांना मी भेटणार आहे. परंतु तुमच्या आशीर्वादाशिवाय काही होणार नाही. तुम्ही सगळेजण आज एक वेळ सज्ज व्हायला पाहिजे. आज वडगाव भाग असू दे, आज खासबाग भाग असू दे, शहापूर भाग असू दे, कुठं कुठं तुम्ही आम्हाला बोलवता त्या त्या ठिकाणी आम्ही येऊन सगळ्यांना भेटायला तयार आहे. मी ह्या व्यासपीठावरती उपस्थित असलेल्या सर्व आमच्या दक्षिण भागाच्या नेत्यांना मी एवढाच विश्वास देऊ इच्छितो, तुम्ही काही काळजी करू नका. तुमच्या सोबत आमचे सन्मान्य सतीश अण्णा जारकीहोळी साहेब आहेत आणि लक्ष्मीताई हेब्बाळकर मॅडम आहेत आणि राजू सेठ साहेब आहेत. तुम्ही काय काम सांगता आम्हाला, जे काही समाजकारण तुम्ही आम्हाला सांगता, ते प्रत्येक कार्यक्रमामध्ये आम्ही भागी घ्यायला तयार आहे. एवढंच, यावेळी आम्हाला फार चांगली संधी आहे. सगळीकडे काँग्रेस पक्षाचं वातावरण आहे. जे काही गॅरंटी आम्ही दिलेलं आहे, लोकांपर्यंत पोहोचलेलं आहे, ते सगळे सज्ज आहेत की पक्षाला यावेळी आम्हाला निवडून द्यायलाच पाहिजे आणि यावेळी 100% खासदार आम्हाला बदलायलाच लागेल, एवढंच सांगतो. आणि येणाऱ्या दिवशी भरपूर काही तुमच्यासोबत येऊन आम्हाला माझे विचार मांडायचे आहे. तुमच्या सगळ्यांचा आशीर्वाद पाहिजे. एक वेळ संधी द्या, एवढं सांगून माझे दोन शब्द संपवतो. बोला छत्रपती शिवाजी महाराज की, डॉक्टर बाबासाहेब आंबेडकर की, संगोळी रायण्णा की. धन्यवाद.
ಧನ್ಯವಾದಗಳು ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ.
Side, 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 side.
ವೇದಿಕೆ ಮೇಲೆ ಗಲಾಟೆ ಮಾಡಬೇಡ್ರಿ. ಕಾರ್ಯಕರ್ತರನ್ನು ಶಾಂತ ರೀತಿಯಿಂದ ಕೂತ್ಕೋಬೇಕು. ಈಗ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು, ಆತ್ಮೀಯರಾಗಿರ್ತಕ್ಕಂಥ ಸಚಿವರಿಗೆ ಪ್ರಭಾವತಿ ಮೇಡಮ್ ಹಾಗೂ ಪಕ್ಷದ ಕಾರ್ಯಕರ್ತರು ಅವ್ರನ್ನ ನಮ್ಮ ದಕ್ಷಿಣ ಭಾಗದ ಕಾರ್ಯಕರ್ತರಿಂದ ಸನ್ಮಾನ. ಅದೇ ರೀತಿ ನಗರದ ಶಾಸಕರು, ಆತ್ಮೀಯರಾಗಿರ್ತಕ್ಕಂಥ ರಾಜು ಶೇಠ್ ಸಾಹೇಬರನ್ನು ಕೂಡ ಪಕ್ಷದ MG Pradeep ಅವರು ಸನ್ಮಾನ ಮಾಡಬೇಕಾಗಿ ವಿನಂತಿಸುತ್ತಾ, ಅದೇ ರೀತಿ ಪಕ್ಷದ ಧುರೀಣರು, ಯುವ ಧುರೀಣರಾಗಿರ್ತಕ್ಕಂಥ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ದಕ್ಷಿಣ ಭಾಗದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಪರಶುರಾಮನಿಗೆ ಹಾಗೂ ಸಂಘದಿಂದ ಮಾಲಾರ್ಪಣೆ ಮಾಡಬೇಕಂತ ಕೇಳ್ಕೊಳ್ತಾ, ಈಗ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಬೆಳಗಾವಿಯ ನಗರದ ಶಾಸಕರು, ಆತ್ಮೀಯರಾಗಿರ್ತಕ್ಕಂಥ ರಾಜೀವ್ ಶೇಠ್ ಅವರು ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕಂತ ತಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೇನೆ.
ಎಲ್ಲರಿಗೆ ನಮಸ್ಕಾರ. ವೇದಿಕೆ ಮೇಲೆ ನಮ್ಮ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು, ಮೃಣಾಲ್ ಹೆಬ್ಬಾಳ್ಕರ್ ಅವರು, ರಾಜಮಾಣಿ ಮೇಡಮ್ ಅವರು, ಗ್ರಾಮೀಣ ಜಿಲ್ಲಾ ಅಧ್ಯಕ್ಷ ವಿನಯ್.